ಮುಖ್ಯಮಂತ್ರಿಗಳು ಹೇಳೋದು ಒಂದೇ ಮಾತು, ನನಗೆ ಹೇಳಿರೋದು ಅಷ್ಟೇ, ಬಂಗಾರಪೇಟೆ ಎಮ್ ಎಲ್ ಎ ಅವ್ರಿಗೆ ಹೇಳಿರೋದು. ನೋಡ್ರಿ, ನಾವು ಯಾರೂ ಬಿ ಫಾರಂ ಕೊಟ್ಟಿಲ್ಲ, ಸಿಂಬಲ್ ಎಲ್ಲ ಅವ್ರು ಗೆದ್ದಿಲ್ಲ, ಅವರು ಇಂಡಿ ಇದು ಇಂಡಿಪೆಂಡೆಂಟ್ ಇರೋದು. ಏನು ಮೆಜಾರಿಟಿ ಡೈರೆಕ್ಟ್ಸ್ ಇರ್ತಾರೋ ಅದ್ರ ಪ್ರಕಾರ ಮಾಡ್ಕೊಂಬರ್ರಿ, ನಾನು ಎಂಟ್ರಿ ಆಗಲ್ಲ ಅಂತ ಹೇಳೋರು ಯಾರೋ ಮುಖ್ಯಮಂತ್ರಿಗಳು. ಇವತ್ತು ಅದ್ರ ಪ್ರಕಾರ ಇಲ್ಲಿ ಆಗಿದೆ. ನಾಳೆ ಬೆಳಗ್ಗೆ ಮುಖ್ಯಮಂತ್ರಿ ನಮ್ಮನ್ನ ಕರೆದಿಲ್ಲ, ಕರೆದ್ರೆ ನಾವು ಹೋಗ್ತೀವಿ. ಹೈಕಮಾಂಡು ಮುಖ್ಯಮಂತ್ರಿಗಳು ನಮ್ಗೆ ವಿಶೇಷವಲ್ವಾ, ನಮ್ಮ ಪಕ್ಷ ಅಧ್ಯಕ್ಷರು, ನಮ್ಮ ಜಿಲ್ಲಾ ಮಂತ್ರಿಗಳು ಏನಾದರೂ ಕರೆದ್ರೆ ಹೋಗ್ತೀವಿ, ಅವ್ರು ಏನು ಹೇಳ್ತಾರೋ ನಾವು ಕೇಳ್ತೀವಿ.
ಪವರ್ ಶೇರಿಂಗ್ ಏನಾದ್ರು ಇದೆಯಾ ಸರ್?
ನೋಡಿ, ನಮ್ಮಲ್ಲಿ ಪವರ್ ಶೇರಿಂಗ್ ಏನೂ ಆಗಿಲ್ಲ. ನನ್ನ ಗುರಿ ಇರೋದೇನೆಂದರೆ ಈ ಸಂಸ್ಥೆಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀನಿ ನಾನು. ನಮ್ಮ ರಾಜ್ಯ ನಾಯಕರುಗಳು ರಿಕ್ವೆಸ್ಟ್ ಮಾಡಿರೋದ್ರಿಂದ ನಾನು ಕೆ ಎಮ್ ಎಫ್ಗೆ ಹೋಗಬೇಕು ಅಂತ ಕೇಳಿದ್ದೀನಿ. ಕೆ ಎಮ್ ಎಫ್ಗೆ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗೋಕ್ಕಾಗಲ್ಲ, ಇಲ್ಲಿ ಡೈರೆಕ್ಟರ್ ಆಗಬೇಕು, ಇಲ್ಲಿಂದ ಡೆಲಿಗೇಟು ಹೋಗಬೇಕಾಗ್ತದೆ. ಆದರೆ ಅಧ್ಯಕ್ಷರಾಗಿದ್ದೀನಿ, ಮತ್ತು ಡೆಲಿಗೇಟ್ ಆಗಿ ನಾನು ಕೆ ಎಮ್ ಎಫ್ಗೆ ಹೋಗ್ತೀನಿ. ನನಗೆ ಅಧ್ಯಕ್ಷರ ಅವಕಾಶ ಬೇಕು ಅಂತೇಳಿ ಕೂಡ ಇದೆ. ನಾನು ಸರ್ಕಾರ ನಮ್ಮ ಮ ನಾಯಕರ ಮುಂದೆ ಕೂಡ ಪ್ರಸ್ತಾವನೆ ಇದೆ. ಅದ್ರ ಪ್ರಕಾರ ಇಲ್ಲೇನು ಸೇರುಗೀರು ಏನೂ ಆಗಿಲ್ಲ, ಎಲ್ಲ ಒಟ್ಟಿಗೆ ಜೊತೆಯಲ್ಲಿ ಹೋಗ್ತೀವಿ ನಾವು.
ಅಲ್ಲ, ಎಸ್ ಎನ್ ನಾರಾಯಣಸ್ವಾಮಿ ಅವರು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಡೆಲಿಗೇಟ್ ಆಗಿ ಹೋಗ್ತಾರೆ ಅಂತ ಒಂದು ಸುದ್ದಿ ಇದೆ ಸರ್ ಕೆ ಎಂ ಎಫ್ಗೆ.
ನನಗೆ ಗೊತ್ತಿಲ್ಲ. ನಾನು ನೋಡಿ, ಎಸ್ ಎನ್ ನಾರಾಯಣಸ್ವಾಮಿ ಅವರು ಅವ್ರು ಸೀನಿಯರ್ ಇದ್ದಾರೆ, ಮೂರು ಜನ ಮೂರು ಸಾರಿ ಎಮ್ ಎಲ್ ಎ ಆಗಿದ್ದಾರೆ, ಒಂದು ಒಳ್ಳೆ ಕ್ಯಾಬಿನೆಟ್ ಗ್ರೇಡು ಬೋರ್ಡ್ ಚೇರ್ಮನ್ ಕೂಡ ಇದ್ದಾರೆ. ನಾವೆಲ್ಲ ಏನೂ ಇಲ್ಲದೆ ಇರೋರು ಯಾರಂದರೆ ನಾವಿಬ್ಬರೇ. ಕೆ ಜ ನಾಲ್ಕು ಜನ ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದೀವಿ ಜಿಲ್ಲೆಯಲ್ಲಿ. ಒಂದು ಕ್ಯಾಬಿನೆಟ್ ಗ್ರೇಡು ಅವಕಾಶ ಸಿಕ್ಕಿರೋದು ನಾರಾಯಣಸ್ವಾಮಿಗಿದೆ, ಮತ್ತು ನಮ್ಮ ರೂಪಮ್ನವರು ಕೂಡ ಸಿಕ್ಕಿದೆ. ನಾವು ಕೂಡ ಎರಡೆರಡು ಸಾರಿ ಗೆದ್ದಿದ್ದೀವಿ, ಮೂರನೇ ಸಾರಿ ಇರಬೇಕು ನಮ್ಮ ಮಂಜಣ್ಣ ಅನಿಸ್ತದೆ ನನಗೆ, ಎರಡು ಸಾರಿನ ಅವರು ಕೂಡ ಗೆದ್ದಿದ್ದಾರೆ. ನಮಗೇನೂ ಇಲ್ಲ. ಇದೇನು ನಾನೇನು ಎಲೆಕ್ಷನ್ ಫೇಸ್ ಮಾಡಿರೋದು, ಇದು ಎಲೆಕ್ಷನ್ ಮಾಡಿ ಮೆಜಾರಿಟಿ ಡೈರೆಕ್ಟರ್ ಮೇಲೆ ನಾನು ಇಲ್ಲಿ ಅಧ್ಯಕ್ಷ ಆಗ್ತಾ ಇದ್ದೀನಿ. ನನಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಕೆ ಎಮ್ ಎಫ್ಗೆ ನಾನು ಪ್ರಸ್ತಾವನೆ ಮಾಡಿದಾಗ ಮೊದಲೇ ಅವಧಿಯಲ್ಲಿ ಕೂಡ ನಮ್ಮ ಭೀಮಾ ನಾಯಕರು ಮಾಡೋಂಥ ಸಂದರ್ಭದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದಾಗ ಒಂದು ವರ್ಷ ಬಿಡಿ, ಸೋತಿದ್ದಾರೆ, ಒಂದು ವರ್ಷ ಆದಮೇಲೆ ನಿನ್ನೆ ಮಾಡ್ತೀನಿ ಅಂತ ಹೇಳಿದರು. ಅದ್ರ ಪ್ರಕಾರ ನಾನು ಒಪ್ಕೊಂಡಿದ್ದೆ. ಇವತ್ತು ನಂದೇನೆಂದರೆ ಈ ಸಂಸ್ಥೆಯಲ್ಲಿ ಅಧ್ಯಕ್ಷ ಮಾಡಿದರೆ ಸರ್ಕಾರನೂ ಸಪೋರ್ಟ ಮಾಡಿದೆ, ನಾಯಕರು ಸಪೋರ್ಟ ಮಾಡಿದ್ದಾರೆ, ಮುಖ್ಯಮಂತ್ರಿಗಳೆಲ್ಲರ ಜೊತೆಗೆ ನನ್ನ ನಿಜ ನಿರ್ದೇಶಕರುಗಳು ನನಗೆ ಎಂಟು ಜನ ಸಪೋರ್ಟ ಕೂಡ ಮಾಡಿ ನಾನು ಅಧ್ಯಕ್ಷರಾಗಿದ್ದೀನಿ. ನಂದೇನೆಂದರೆ ಮುಂದಿನ ದಿನದಲ್ಲಿ ಹೈಕಮಾಂಡು ನಮ್ಮ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಂಡು ಅದು ಬದ್ಧವಾಗಿದ್ದೀನಿ. ನನಗೆ ಕೆ ಎಮ್ ಎಫ್ಗೆ ಹೋಗಬೇಕು ಅಂತ ನನ್ನ ಆಸೆ ಇದೆ.
ಹೈಕಮಾಂಡ್ ಏನಾದ್ರು ಕಂಡೀಷನ್ ಹಾಕಿ
ಅಲ್ಲ, ನಾರಾಯಣ ಸ್ವಾಮಿ ಅವ್ರನ್ನ ಸಮಾಧಾನ ಮಾಡೋದು ಹೈಕಮಾಂಡ್ ಬಿಟ್ಟಿದ್ದು.
ನಮ್ಗೇನ್ ಕಂಡೀಷನ್?
ನಮಗೇನು ಕಂಡೀಷನ್ಸ್ ಈ ಥರ ಎಲ್ಲೂ ಕೂಡ ಆಗಿಲ್ಲ, ನೆನ್ಪಿಟ್ಕೊಡ್ರಿ, ಯಾವುದೂ ಕಂಡೀಷನ್ಸ್ ಆಗಿಲ್ಲ. ನೋಡಪ್ಪ, ಕೆ ಎಮ್ ಎಫ್ಗೆ ನನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕೆ ಎಮ್ ಎಫ್ಗೆ ನಾನು ಹೋಗ್ಬೇಕಾದ್ರೆ ಇಲ್ಲಿ ಅಧ್ಯಕ್ಷರಾಗೋದ್ರ ಜೊತೆಗೆ ಡೆಲಿಗೇಟ್ ಕಡ್ಡಾಯವಾಗಿ ಹೋದರೆ ಮಾತ್ರ ಕೆ ಎಮ್ ಎಫ್ ಅಲ್ಲಿ ನಾನು ಕೇಳ್ಬೋದು. ಏನಪ್ಪ, ಇದು ನನಗೆ ಎಲ್ಲಿ ಕೂಡ ನಿಮ್ಮ ಕಂಡೀಷನ್ನು ನೀವು ಅಧ್ಯಕ್ಷರಾಗಿ ಇಲ್ಲ ಡೆಲಿಗೇಟ್ ಇನ್ನೊಬ್ಬರು ಕೊಡಿ ಅಂತ ನನ್ನ ಹೈಕಮಾಂಡು ನಮ್ಮ ನಾಯಕರುಗಳು ಯಾರು ನನ್ನ ಹತ್ರ ಮಾತಾಡಿಲ್ಲ. ಅಂಥ ಸಂದರ್ಭ ಕೂಡ ಅದಲ್ಲ. ಈಗ ಟೋಟಲಿ ಸ್ಟೇಟಲ್ಲಿ ಎಲ್ಲ ಒಕ್ಕೂಟಗಳ ಎಲೆಕ್ಷನ್ ನಡೆದ ಮೇಲೆ ಕೆ ಎಮ್ ಎಫ್ ಎಲೆಕ್ಷನ್ ನಡೀತದೆ.
ಅಲ್ಲ ಸರ್, ಅವರು
ಕೆ ಎಮ್ ಎಫ್ ಎಲೆಕ್ಷನ್ ನಡೆಯೋ ಟೈಮಲ್ಲಿ ಕೆ ಎಮ್ ಎಫ್ ಇಂದ ಲೆಟರ್ ಬರ್ತದೆ, ನಿಮ್ಮ ನಿಮ್ಮ ಇದರಿಂದ ಡೆಲಿಗೇಟ್ ಕಳಿಸ್ಕೊಡಿ ಅಂತ, ನಿಮ್ಮ ಒಕ್ಕೂಟದಿಂದ ಒಂದು ಡೆಲಿಗೇಟ್ ಕಳಿಸಿ ಅಂತ ಆವಾಗ ಬರ್ತದೆ. ಅವತ್ತು ಆಡಳಿತ ಮಂಡಳಿ ಏನಿದ್ವಿ ನಾವು, ಆಡಳಿತ ಮಂಡಳಿ ನಿರ್ದೇಶಕರು ಏನಿದ್ವಿ, ನಮ್ಮ ಒಕ್ಕೂಟದಿಂದ ಕೆ ಎಮ್ ಎಫ್ಗೆ ಯಾರಾಗಿ ಡೆಲಿಗೇಟ್ ಆಗಿ ಹೋಗ್ಬೇಕಾಗ್ತದೆ ತೀರ್ಮಾನ ತಗೊಳ್ಳೋದು ಆಡಳಿತ ಮಂಡಳಿ.
ಇವಾಗ ಅವರು ಸಪೋರ್ಟ್ ಇದೆಯಾ ಸರ್? ನಾರಾಯಣ ಸ್ವಾಮಿ ಅವರು ಸಪೋರ್ಟ್ ಇದೆ.
ಹೌದು, ಎಲ್ಲ ಹೌದು, ಕಾಂಗ್ರೆಸ್ ಮೇಲೆ ಅಲ್ವಾ, ಅವ್ರ ಸಪೋರ್ಟೇ ಇಲ್ವಾ?
ಇವತ್ತು ಗೈರಾಗಿದ್ದಾರೆ ಸರ್ ಚುನಾವಣೆಗೆ ಅವರು.
ಅಲ್ಲ, ಏನು ಮೆಜಾರಿಟಿ ಇತ್ತಲ್ಲ, ಅವರೇನು ಬೇರೆ ಕೆಲಸ ಇರ್ಬೋದು, ಅವ್ರು ಗೈರಾಜರಾಗಿರ್ಬೋದು. ಆ ಯಾಕೆ ಗೈರಾಜ
ನೀವು ಮಾತಾಡಲಿಲ್ಲ ಅವ್ರ ಬಗ್ಗೆ, ಅವ್ರ ಹೆಸರು ಹೇಳಿಲ್ಲ.
ಇಲ್ಲ ಸರ್, ಈಗ
ಸರ್, ಮತ್ತೊಬ್ರು ಗೈರಾಗಿದ್ದಾರಲ್ಲ ಸರ್?
ಆ
ಅವ್ರಿಗೆ thanks ಹೇಳಿಲ್ಲ ನಾರಾಯಣ ಸ್ವಾಮಿ ಅವರು.
ಹೇಳಿದಿನಲ್ಲ ಕಾಂಗ್ರೆಸ್ ಶಾಸಕರು ಅಂತ. ಇಲ್ಲಿ ನನ್ನ ಪಕ್ಕದಾಗಿದ್ರು ಮಂಜಣ್ಣ ಹೆಸರು ಹೇಳಿದೆ, ಈ ಪಕ್ಕದಾಗಿದ್ರು ಅನಿಲ್ ಹೆಸರು ಹೇಳಿದೆ. ನನ್ನ ಕಾಂಗ್ರೆಸ್ ಶಾಸಕರು ಅಂದ್ರೆ ಯಾರು? ಎಕ್ಸ್ಟ್ರಾ ಅವರೇನು ನಾರಾಯಣ ಸ್ವಾಮಿ ರೂಪಮ್ನ ಬಿಟ್ಟ ಮೇಲೆ ಸಮೃದ್ಧಿ ಮಂಜು ಕಾಂಗ್ರೆಸ್ ಅಂತ ಹೇಳಕ್ಕಾಗಲ್ಲ.
ಅಲ್ಲ ಸರ್, ಇಬ್ರು ಇಬ್ರು ಡೈರೆಕ್ಟರ್ಗಳು ಬಂದಿಲ್ಲ.
ಇಲ್ಲ, ಡೈರೆಕ್ಟ್ಗಳು ಅವ್ರಿಗೆ ಏನು ಕಾರಣ ಏನು ನನಗೆ ಗೊತ್ತಿಲ್ಲ, ಎಲ್ಲರಿಗೂ ಕೂಡ ಇದಿದೆ. ಅವರು
ಅಲ್ಲ ಸರ್, ಮುಂದೆ ಈ ರೀತಿ ಏನಾದ್ರು ಸಮಸ್ಯೆ ಆಗುತ್ತಾ ಹೇಗೆ ಸರ್? ನೀವು ಹೇಗೆ ನಿಭಾಯಿಸ್ತೀರಿ ಸರ್ ಅದನ್ನ?
ನೋಡಿ, ಇಲ್ಲಿ ಏನು ಮಾಡೋದು ಏನು ಬಾಕಿ ಇಲ್ಲ, ಸಮಸ್ಯೆ ನಡೆಸ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿ ಸಮಸ್ಯೆ ನಡೆಸ್ಕೊಂಡು ಹೋಗ್ಬೇಕು, ಎಲ್ಲರೂ ಒಟ್ಟಿಗೆ ಕೂತು ಒಳ್ಳೆ ಒಳ್ಳೆ ತೀರ್ಮಾನ ತಗೊಂಡು ಸಮಸ್ಯೆ ನಡೆಸ್ಕೊಂಡು ಹೋಗುತ್ತೆ ಕೆಲಸ ಮಾಡಬೇಕಾಗ್ತದೆ.
ಜನರಲ್ ಬಾಡಿನಲ್ಲೂ ಅವರು ಡೈರೆಕ್ಟ್ ಇರ್ತಾರೆ, ಸಾಕಷ್ಟು ಚರ್ಚೆಗಳು ನಡೆಯುತ್ತೆ ಅಂತ.
ಇರಲಿ, ಚರ್ಚೆ ಏನ್ ಮೇಲೆ ನಡೀತದೆ, ಸಂಸ್ಥೆ ವಿಷಯದಲ್ಲಿ ಚರ್ಚೆ ಆಗ್ತದೆ, ಸಂಸ್ಥೆ ಉದ್ದೇಶದಿಂದ ತೀರ್ಮಾನ ತಗೋತೀವಿ, ಪರ್ಸನಲ್ ವೈಯಕ್ತಿಕವಾಗಿ ತೀರ್ಮಾನ ತಗೊಂಡಂಥದ್ದು ಏನೂ ಇಲ್ಲ.
ಸರ್, ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್?
ಸರ್, ಈ ಸಲ ನೀವು ಅಧ್ಯಕ್ಷರಾಗೋದಕ್ಕೆ ತುಂಬಾ ಫೈಟ್ ಮಾಡಿದ್ರಿ ಅಂತ ಅನಿಸ್ತದೆ, ಯಾಕಂದ್ರೆ ನಾಲ್ಕು ಜನರಿಂದ.
ಏನು ನಾನು ಎಕ್ಸ್ಪೆಕ್ಟ್ ಮಾಡೋದು ಏನಂತಂದರೆ, ಅವರು ಗೆದ್ದಿದ್ದಾರೆ, ನಾನು ಗೆದ್ದಿದ್ದೀನಿ, ಅವರು ಸೀನಿಯರ್ ಶಾಸಕರಿದ್ದಾರೆ, ಇಲ್ಲಿ ಸಂಸ್ಥೆಗೆ ಬಂದ ಫಸ್ಟ್ ಟೈಮ್ ಬಂದಿದ್ದಾರೆ, ತುಂಬ ಇತಿಹಾಸ ಇದೆ ಈ ಸಂಸ್ಥೆಗೆ. ಇಲ್ಲಿವರೆಗೂ ಎಷ್ಟು ಜನ ನಿರ್ದೇಶಕರಾಗಿದ್ದಾರೋ, ಎಷ್ಟು ಜನ ಅಧ್ಯಕ್ಷರಾಗಿದ್ದಾರೋ, ಈ ಸಂಸ್ಥೆಯನ್ನು ಕಟ್ಟಿದಾರಲ್ಲ, ಅದನ್ನ ನೆನಪು ಮಾಡಿಕೊಂಡು ಇವತ್ತು ಅವರು ಸೀನಿಯರು ಶಾಸಕರಾಗಿದ್ದು ಕೂಡ ಫಸ್ಟ್ ಟೈಮ್ ಇಲ್ಲಿ ನಿರ್ದೇಶಕರಾಗಿ ಬಂದಿದ್ರು ಕೂಡ ರಾಜಕಾರಣ ಬೇರೆ ರೀತಿಯಲ್ಲಿ ಮಾಡೋದು, ನಾವು ಎಮ್ ಎಲ್ ಎ ರಾಜಕಾರಣ ಮಾಡೋದು ಬೇರೆ ರೀತಿ ಇರ್ತದೆ, ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಬೇರೆ ರೀತಿ ಇರ್ತದೆ. ಸರ್ಕಾರದ ಅನುದಾನಗಳೆಲ್ಲ ಸಂಸ್ಥೆಯಲ್ಲಿ ಹಾಲು ಉತ್ಪಾದಕರು ಕೊಟ್ಟಂಥ ಹಾಲನ್ನು ಮಾರಾಟ ಮಾಡೋಂಥ ದುಡ್ಡಲ್ಲಿ ಹಾಲು ಉತ್ಪಾದಕರು ಮತ್ತು ಸಂಸ್ಥೆಯನ್ನು ಕಟ್ಟಂಥದ್ದು, ಅದಕ್ಕೆ ಸಹಕಾರ ಕೊಡಬೇಕಾಗ್ತದೆ, ಅವರು ಕೂಡ ಅದು ಮಾಡ್ತಾರೆ. ಇವರು ವೈಯಕ್ತಿಕವಾಗಿ ಏನಾದರೂ ಮಾಡೋದಾದರೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.
ಅವ್ರನ್ನ ಕರೆದು ಏನಾದ್ರು ಮಾತಾಡ್ತೀರಾ ಸರ್ ನಾರಾಯಣ ಸ್ವಾಮಿ ಅವರು?
ಅಲ್ಲ, ನಮಗೂ ಅವ್ರಿಗೇನು ಮನಸ್ತಾಪ ಇಲ್ಲ. ಕಾಂಗ್ರೆಸ್ ಎಮ್ ಎಲ್ ಎ ಅಲ್ಲ, ನೀವು ನೋಡ್ತೀರಿ ಪ್ರತಿಯೊಂದು ಸಭೆಯಲ್ಲಿ ಹೇಳ್ತೀನಲ್ಲ, ಮೂರು ಸಾರಿ ಎಮ್ ಎಲ್ ಎ ಸೀನಿಯರು ಅಂತ. ಏನಪ್ಪ, ನಾವೇನು ಕಾಂಗ್ರೆಸ್ ಅವ್ರು ಕೂತ್ಕೊಂಡು ಮಾತಾಡೋದೇನು ನಮಗೇನು ಒಬ್ಬ ಕೂತ್ಕೊಂಡು ಮಾತಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ಕೂತ್ಕೊಂಡು ಕಾಂಗ್ರೆಸ್ ಎಮ್ ಎಲ್ ಎ ಅಂತ ಮಾತಾಡ್ತೀವಿ.
ಯಾಕಂದ್ರೆ ಅವ್ರು ಪದೇ ಪದೇ ಆದ ಪ್ರಸ್ತಾಪ ಮಾಡ್ತಾನೆ ಆರೋಪಗಳನ್ನ ನೀವು ಹೇಗೆ ಅದನ್ನ ನಿಭಾಯಿಸ್ತೀರಿ ಸರ್?
ನೋಡಿ ನೋಡಿ ಅವರು ನಾನು ಸುಮಾರು ಸಾರಿ ನಾನು ಹೇಳಿದ್ದೀನಿ, ವಯಸ್ಸಲ್ಲಿ ಚಿಕ್ಕವರಾದರೂ ಮೂರು ಸಾರಿ ಶಾಸಕರಾಗಿದ್ದೀರಿ ಅಂತ. ಅವ್ರು ಕೆಲವೆಲ್ಲ ನಾನು ಒಳ್ಳೆಯ ಸ್ನೇಹಿತರಾಗಿರೋ ಆಗಿದ್ದರೆ ಯಾರಾದರೂ ಸ್ನೇಹಿತರು ಯಾರನ್ನು ಹೇಳಿದಾಗ ನಾವು ಅದು ಅಕ್ಸೆಪ್ಟ್ ಮಾಡಬೇಕಾದ್ರೆ ಯೋಚನೆ ಮಾಡಬೇಕಾಗ್ತದೆ. ಅವ್ರು ಯಾಕೋ ಏನೋ ಮಾಡ್ತಲ್ಲ, ಹೈಕಮಾಂಡ್ ಇದೆ, ನಾವು ಅದ್ರ ಬಗ್ಗೆ ಏನೂ ಮಾತಾಡೋಕೆ ಹೋಗೋದಿಲ್ಲ. ನಾನು ಕೊಟ್ಟರೆ ಜವಾಬ್ದಾರಿನ ತುಂಬ ಜವಾಬ್ದಾರಿಯುತವಾಗಿ ನಂಬಿಕೆನ ಉಳಿಸ್ಕೊತೀನಿ.